ಎಲ್ಲಿ ಹೋಗ್ತಾ ಇದೆಯಪ್ಪ? ರೆಡಿ ಆಗಿದ್ಯಾ?
ಏನಪ್ಪ ಹೇಳೋದು ಇವಾಗ? ಇಂಟರ್ವ್ಯೂ ಇದೆ, ಹೋಗ್ತಾ ಇದ್ದೀನಿ.
ಕೆಲಸ ಸಿಗಲ್ಲ, ನೀ ಸಿಕ್ಕರೆ ಕೆಲಸ ಮಾಡಲ್ಲ. ಇನ್ನು ಅದು ಎಷ್ಟು ಕಡೆ ಸುತ್ತಾಡಿ ಸುತ್ತಾಡು. ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು.
ನನ್ನ ಕೆಲಸ ಸಿಕ್ತು.
ಕೆಲಸ ಸಿಕ್ತಾ? ಎಷ್ಟು ಸಂಬಳ?
ಇಪ್ಪತ್ತೈದು ಸಾವಿರ.
ಎದ್ರ ಮನಿ ಸುರೇಶಾಗ ಐವತ್ ಸಾವಿರ ಸಂಬಳ, ಏನೋ ಒಂದ್ ಲಕ್ಷ ಸಂಬಳ ತರ ಕೆಲಸ ಸಿಗತ್ತಂತೇಳಿ ಹೇಳಕ್ ಬಂದವನೆ. ಹೋಗು, ಅದೇನ್ ಮಾಡ್ತೇ ಮಾಡು.
ಮುಂಚೆ ಕೆಲಸ ಸಿಕ್ಕಿಲ್ಲ ಅಂತ ಬೈತಾ ಇದ್ದೆ, ಕೆಲಸ ಸಿಕ್ಕಿದೆ, ಒಳ್ಳೆ ಎರಡು ಮಾತು ಹೇಳ್ಬೇಕು ತಾನೆ.
ನನ್ನ ಮಗನಿಗೆ ಯಾವನು ಕೆಲ್ಸಕ್ಕೋಲ್ಲ ಅಂತ ಬೈತಾ ಇದ್ದೆ, ಯಾಕಂದ್ರೆ ಅವನಿಗೆ ಜವಾಬ್ದಾರಿ ಬರ್ಲಿ ಅಂತ. ಕೆಲಸ ಸಿಕ್ಕಾದ್ಮೇಲೆ ಒಳ್ಳೆ ರೀತಿಯಿಂದ ಮಾತಾಡಿದ್ರೆ ನಮ್ಮಪ್ಪ ದುಡ್ಡಿಗೆ ಆಸೆ ಬೀಳ್ತಂತ ಅನ್ಕೊನಲ್ವಾ? ಯಾವನಾದ್ರೂ ನನ್ನ ಮಗನಿಗೆ ಕೆಲ್ಸಕ್ಕೆ ಬರ್ಲಾದ್ರು ಅಂತ ಹೇಳಿ ಅವ್ರಿಗೆಲ್ಲ ಗ್ರಾಚಾರ ಬಿಡಿಸ್ಬಿಡ್ತೀನಿ.